ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದಿನ ತರಗತಿಯಲ್ಲಿ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಮುಖ ಸಂಭವನೀಯ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಹಾಗೂ ಈಗಾಗಲೇ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಮಾದರಿ ಪ್ರಶ್ನೆಗಳ ವಿಡಿಯೋ ಸರಣಿಗಳು ನನ್ನ ಚಾನಲ್ನಲ್ಲಿ ಲಭ್ಯವಿದೆ. ಅದರ ಮುಂದುವರೆದ ಭಾಗ ಅಂದರೆ ಆರನೆಯ ವಿಡಿಯೋ ಇದಾಗಿದೆ. ಸೊ ಯಾರೆಲ್ಲ ಹಿಂದಿನ ವಿಡಿಯೋವನ್ನು ನೋಡಿಲ್ಲವೋ ಈ ತರಗತಿ ಮುಗಿದ ಕೂಡಲೇ ಅವುಗಳನ್ನು ವೀಕ್ಷಿಸಿ. ಯಾಕೆಂದರೆ ಇವೆಲ್ಲವೂ ಪ್ರಮುಖ ಸಂಭವನೀಯ ಪ್ರಶ್ನೆಗಳಾಗಿರುವುದರಿಂದ ಮುಂದೆ ಬರುವಂತಹ ಪರೀಕ್ಷೆಗಳಿಗೆ ಇವು ಉಪಯುಕ್ತವಾಗಿವೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಸೊ ಇಂದಿನ ತರಗತಿಯ ಮೊದಲ ಪ್ರಶ್ನೆ, ನ್ಯಾಟೋ ಈ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿ ಕಂಡುಬರುತ್ತದೆ? ನ್ಯಾಟೋ ಈ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿ ಕಂಡುಬರುತ್ತದೆ? ಆಪ್ಷನ್ ಒಂದು ಬ್ಯೂನಸ್ ಐರಿಸ್, ಆಪ್ಷನ್ ಎರಡು ಬೊಗೋಟೊ, ಆಪ್ಷನ್ ಮೂರು ಬ್ರುಸೆಲ್ಸ್, ಆಪ್ಷನ್ ನಾಲ್ಕು ಬ್ರಿಡ್ಜ್ ಟೌನ್. ಸೊ ನ್ಯಾಟೋ ಈ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿ ಕಂಡುಬರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೂಸೆಲ್ಸ್. ಬ್ರೂಸೆಲ್ಸ್ನಲ್ಲಿ ನ್ಯಾಟೋ ಪ್ರಧಾನ ಕಚೇರಿ ಕಂಡುಬರುತ್ತದೆ. ಈ ನ್ಯಾಟೋ ಅಂದರೆ ಅಂದರೆ ಎನ್ ಎ ಟಿ ಒ. ಈ ನ್ಯಾಟೋ ಅಂದರೆ ಇದರ long form North Atlantic Treaty Organisation. North Atlantic Treaty Organisation ಅನ್ನೋದು ಈ ನ್ಯಾಟೋವ ವಿಸ್ತೃತ ರೂಪವಾಗಿದೆ. ಈ ನ್ಯಾಟೋ ಈ ಸಂಸ್ಥೆಯ ಪ್ರಧಾನ ಕಚೇರಿ ಕಂಡುಬರುವುದು ಬ್ರೆಜಿಲ್ ಬ್ರೆಜಿಲ್ನ ಬ್ರೂಸೆಲ್ನಲ್ಲಿ. ಬ್ರೆಜಿಲ್ನ ಬ್ರೂಸೆಲ್ಸ್ನಲ್ಲಿ ಈ ನ್ಯಾಟೋನ ಪ್ರಧಾನ ಕಚೇರಿ ಕಂಡುಬರುತ್ತೆ. ಇದು ಸ್ಥಾಪನೆಯಾಗಿದ್ದು ಯಾವಾಗ ಅಂದರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಏಪ್ರಿಲ್ ನಾಲ್ಕರಂದು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಏಪ್ರಿಲ್ ನಾಲ್ಕರಂದು ಈ ನ್ಯಾಟೋ ಸಂಸ್ಥೆ ಸ್ಥಾಪನೆಯಾಗಿತ್ತು. ಹಾಗೂ ಈ ನ್ಯಾಟೋ ಸಂಸ್ಥೆ ಒಟ್ಟು ಮೂವತ್ತು ದೇಶಗಳನ್ನು ಒಳಗೊಂಡಿದೆ. ಎಷ್ಟು ದೇಶಗಳನ್ನು ಒಳಗೊಂಡಿದೆ ಅಂದರೆ ಒಟ್ಟು ಮೂವತ್ತು ದೇಶಗಳನ್ನು ಒಳಗೊಂಡಿದೆ. ಹಾಗೂ ಇತ್ತೀಚೆಗೆ ಈ ನ್ಯಾಟೋ ಸಂಸ್ಥೆಗೆ ಆ್ಯಡ್ ಆಗಿರುವಂತಹ ಹೊಸ ದೇಶ ಯಾವುದು ಅಂದರೆ ಮಸಿಡೋನಿಯಾ. ಮಸಿಡೋನಿಯಾ ಅನ್ನೋದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೊಸದಾಗಿ ಆ್ಯಡ್ ಆಗಿರುವಂತಹ ದೇಶವಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ನಲವತ್ತೆರಡನೇ ಪ್ರಶ್ನೆ, ಬುದ್ಧನು ತನ್ನ ಮೊದಲನೆಯ ಬೋಧನೆಯನ್ನು ಎಲ್ಲಿ ಮಾಡಿದನು? ಬುದ್ಧನು ತನ್ನ ಮೊದಲನೆಯ ಬೋಧನೆಯನ್ನು ಎಲ್ಲಿ ಮಾಡಿದನು? Option A Sarnath, option B Pataliputra, option C Takshashila, option D Gaya.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸಾರನಾಥ. ಸಾರನಾಥ ಎಲ್ಲಿ ಕಂಡುಬರುತ್ತದೆ ಅಂದರೆ ಉತ್ತರ ಪ್ರದೇಶ. ಈ ಉತ್ತರ ಪ್ರದೇಶದ ಸಾರನಾಥದಲ್ಲಿ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಮಾಡ್ತಾನೆ. ಈತನ ಬಾಲ್ಯದ ಹೆಸರು, ಬುದ್ಧನ ಬಾಲ್ಯದ ಹೆಸರು ಏನು ಅಂದರೆ ಸಿದ್ಧಾರ್ಥ. ಬುದ್ಧನ ಬಾಲ್ಯದ ಹೆಸರು ಏನು ಅಂದರೆ ಸಿದ್ಧಾರ್ಥ. ಈತ ಕ್ರಿಸ್ತಪೂರ್ವ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಈತನ ಜನನವಾಗುತ್ತೆ. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಈತನ ಜನನ ಆಗುತ್ತೆ. ಇವರ ತಂದೆ ಯಾರು ಅಂದರೆ ಶುದ್ಧೋಧನ. ಬುದ್ಧನ ತಂದೆ ಯಾರು ಅಂದರೆ ಶುದ್ಧೋಧನ ಹಾಗೂ ತಾಯಿ ತ್ರಿಶೂಲಾದೇವಿ. ಇವರ ಜನನ ನೇಪಾಳದ ಲುಂಬಿನಿ ವನದಲ್ಲಿ ಆಗುತ್ತೆ. ಸೊ ಇವರ ಜನನ ನೇಪಾಳದ ಇವರ ಜನನ ನೇಪಾಳದ ಲುಂಬಿನಿ ವನದಲ್ಲಿ ಇವರ ಜನನ ಆಗುತ್ತೆ. ಹಾಗೂ ಇವರಿಗೆ ಜ್ಞಾನೋದಯವಾದ ಸ್ಥಳ ಯಾವುದು ಅಂದರೆ ಬಿಹಾರ್ ರಾಯ ಬಿಹಾರ್ ರಾಜ್ಯದ ಬುದ್ಧಗಯಾ ಎಂಬಲ್ಲಿ ಇವರ ಜ್ಞಾನೋದಯವಾಗುತ್ತೆ. ಇನ್ನು ಇವರ ಮರಣದ ಸ್ಥಳ ಯಾವುದು ಅಂದರೆ ಕುಶಿನಗರ. ಈ ಕುಶಿನಗರ ಕಂಡುಬರೋದು ಉತ್ತರ ಪ್ರದೇಶ. ಇವರ ಮರಣದ ಸ್ಥಳ ಕುಶಿನಗರ, ಜ್ಞಾನೋದಯವಾಗಿದ್ದು ಬುದ್ಧಗಯಾದಲ್ಲಿ, ಇವರ ಜನನ ಆಗಿದ್ದು ನೇಪಾಳದ ಲುಂಬಿನಿ ವನದಲ್ಲಿ. ಹಾಗೂ ಈ ಈ ಬುದ್ಧನಿಗೆ ಏಷ್ಯಾದ ಬೆಳಕು ಅಂಥೇಳಿ ಕರೀತಾರೆ. ಸೊ ಬುದ್ಧನಿಗೆ ಏಷ್ಯಾದ ಬೆಳಕು ಅಂಥೇಳಿ ಕರೀತಾರೆ. ಈ ಬುದ್ಧನಿಗೆ ಏಷ್ಯಾದ ಬೆಳಕು ಅಂಥೇಳಿ ಕರೆದವರು ಯಾರು ಅಂದರೆ ಜೇಮ್ಸ್ ಅರ್ನಾಲ್ಡ್. ಯಾರು ಅಂದರೆ ಇದು ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆ. ಯಾರು ಅಂದರೆ ಜೇಮ್ಸ್ ಅರ್ನಾಲ್ಡ್. ಈ ಜೇಮ್ಸ್ ಅರ್ನಾಲ್ಡ್ ಅನ್ನೋರು ಬುದ್ಧನಿಗೆ ಏಷ್ಯಾದ ಬೆಳಕು ಅಂಥೇಳಿ ಕರೀತಾರೆ. ಸೊ ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ನಲವತ್ತ್ಮೂರನೇ ಪ್ರಶ್ನೆ, ಒಂ ಅಂಶಿ ಉದ್ಯಾನವನ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಅಂಶಿ ಉದ್ಯಾನವನ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? Option A Uttara Kannada, option B Chamarajanagar, option C Chikkamagaluru, option D Bengaluru. So Anshi ಉದ್ಯಾನವನ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕನ್ನಡ. ಉತ್ತರ ಕನ್ನಡದಲ್ಲಿ ಅಂಶಿ ಉದ್ಯಾನವನವನ್ನು ನಾವು ಕಾಣ್ಬೋದು. ನಮ್ಮ ಕರ್ನಾಟಕದಲ್ಲಿ ಪ್ರಮುಖವಾಗಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿವೆ ಅಂದರೆ ಐದು ಪ್ರಮುಖ ರಾಷ್ಟ್ರೀಯ ಉದ್ಯಾನಗಳನ್ನು ಕಾಣ್ಬೋದು. ಅದರಲ್ಲಿ ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ನೋಡ್ತೀವಿ. ಆಮೇಲೆ ಚಿಕ್ಕಮಗಳೂರಿನಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ನೋಡ್ತೀವಿ. ಬೆಂಗಳೂರಿನಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ನೋಡ್ತೀವಿ. ಇನ್ನು ನಾಗರಹೊಳೆಯಲ್ಲಿ ಕೊಡಗು ರಾಷ್ಟ್ರ ಕೊಡಗು ರಾಷ್ಟ್ರೀಯ ಉದ್ಯಾನವನವನ್ನು ನಾವು ಕಾಣ್ತೀವಿ. ಸೊ ಈ ಚಾಮರಾಜನಗರದಲ್ಲಿ ಕಂಡುಬರುವಂಥ ಬಂಡೀಪುರ ರಾಷ್ಟ್ರೀಯ ಉದ್ಯಾನ ಇದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆಗುತ್ತಾ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುವಂತಹ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಉದ್ಯಾನವನ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸ್ಥಾಪನೆಯಾಗುತ್ತಾ. ಇನ್ನು ಬೆಂಗಳೂರಿನಲ್ಲಿ ಕಂಡುಬರುವಂತಹ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದು ಕೂಡ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾಗುತ್ತಾ. ಇನ್ನು ನಾಗರಹೊಳೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವಂತಹ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಇದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾಗುತ್ತಾ. ಈ ರೀತಿ ನಮ್ಮ ಕರ್ನಾಟಕದಲ್ಲಿ ಪ್ರಮುಖವಾಗಿ ಐದು ರಾಷ್ಟ್ರೀಯ ಉದ್ಯಾನವನಗಳನ್ನು ನಾವು ಕಾಣ್ಬೋದು. ಸೊ ನೆಕ್ಸ್ಟ್ ಪ್ರಶ್ನೆ, ನಲವತ್ನಾಲ್ಕನೇ ಪ್ರಶ್ನೆ, ಜಪಾನ್ ದೇಶದ ಪಾರ್ಲಿಮೆಂಟನ್ನು ಏನೆಂದು ಕರೆಯುತ್ತಾರೆ? ಜಪಾನ್ ದೇಶದ ಪಾರ್ಲಿಮೆಂಟನ್ನು ಏನೆಂದು ಕರೆಯ ಕರೆಯುತ್ತಾರೆ? Option A Diet, option B Senate, option C Parliament, option D Knesset. So Japan ದೇಶದ ಪಾರ್ಲಿಮೆಂಟನ್ನು ಏನೆಂದು ಕರೆಯುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಡಯಟ್. ಜಪಾನ್ ದೇಶದ ಪಾರ್ಲಿಮೆಂಟನ್ನು ಡಯಟ್ ಅಂಥೇಳಿ ಕರೀತಾರೆ. ನಮ್ಮ ದೇಶದ ಪಾರ್ಲಿಮೆಂಟನ್ನು ನಾವು ಹೇಗೆ ಸಂಸತ್ತು ಅಂಥೇಳಿ ಕರಿತೀವೋ ಅದೇ ರೀತಿ ಜಪಾನ್ ದೇಶದ ಪಾರ್ಲಿಮೆಂಟನ್ನು ಡಯಟ್ ಅಂಥೇಳಿ ಕರೀತಾರೆ. ಇನ್ನು ಸೆನೆಟ್ ಅನ್ನೋದು, ಈ ಸೆನೆಟ್ ಅಮೇರಿಕಾ ದೇಶದ ಮೇಲ್ಮನೆಯನ್ನು ಸೆನೆಟ್ ಅಂಥೇಳಿ ಕರೀತಾರೆ. ಸೊ ಅಮೇರಿಕಾ ದೇಶದ ಮೇಲ್ಮನೆಯನ್ನು ಅಮೇರಿಕಾ ದೇಶದ ಮೇಲ್ಮನೆಯನ್ನು ಸೆನೆಟ್ ಅಂತ ಹೇಳಿ ಕರೀತಾರೆ ಹಾಗೂ ಕೆಳಮನೆಯನ್ನು ಕಾಂಗ್ರೆಸ್ ಅಂಥೇಳಿ ಕರೀತಾರೆ. ಸೆನೆಟ್ ಅಂದರೆ ಅಮೇರಿಕಾ ದೇಶದಲ್ಲಿ ಸೆನೆಟ್ ಅಂದರೆ ಮೇಲ್ಮನೆ, ಆಮೇಲೆ ಕೆಳಮನೆಯನ್ನು ಕಾಂಗ್ರೆಸ್ ಅಂಥೇಳಿ ಕರೀತಾರೆ. ಇನ್ನು ಪಾರ್ಲಿಮೆಂಟ್ ಅಂತಿದೆ ಆಪ್ಷನಲ್ಲಿ. ಈ ಪಾರ್ಲಿಮೆಂಟ್ ಆಸ್ಟ್ರೇಲಿಯಾ, ಕೆನಡಾ, ಫ್ರಾನ್ಸ್ ಈ ದೇಶದ ಪಾರ್ಲಿಮೆಂಟನ್ನು ಪಾರ್ಲಿಮೆಂಟ್ ಅಂಥೇಳಿ ಕರೆಯಲಾಗುತ್ತದೆ. ಇನ್ನು ನೇಸೆಟ್ ಅಂತಿದೆ ಆಪ್ಷನಲ್ಲಿ. ಈ ನೇಸೆಟ್ ಅಂದರೆ ನೇಸೆಟ್ ಅಂದರೆ ಇಸ್ರೇಲ್ ದೇಶದ ಸಂಸತ್ತನ್ನು the Knesset ಅಂಥೇಳಿ ಕರೆಯಲಾಗುತ್ತೆ. ಇಸ್ರೇಲ್ ದೇಶದ ಸಂಸತ್ತನ್ನು ನೇಸೆಟ್ ಅಂಥೇಳಿ ಕರೀತಾರೆ. ಆಮೇಲೆ ಆಸ್ಟ್ರೇಲಿಯಾ, ಕೆನಡಾ, ಫ್ರಾನ್ಸ್ ಈ ದೇಶದ ಪಾರ್ಲಿಮೆಂಟನ್ನು ಪಾರ್ಲಿಮೆಂಟ್ ಅಂತ ಹೇಳಿ ಕರೀತಾರೆ. ಇನ್ನು ಸೆನೆಟ್ ಅನ್ನೋದು ಅಮೇರಿಕಾ ದೇಶದ ಮೇಲ್ಮನೆಯನ್ನು ಮೇಲ್ಮನೆಗೆ ಕರೀತಾರೆ ಹಾಗೂ ಕೆಳಮನೆಗೆ ಕಾಂಗ್ರೆಸ್ ಅಂತ ಹೇಳಿ ಕರೀತಾರೆ. ಇನ್ನು ನಮ್ಮ ದೇಶದ ನಮ್ಮ ದೇಶದ ಪಾರ್ಲಿಮೆಂಟನ್ನು ಹೇಗೆ ನಾವು ಸಂಸತ್ತು ಅಂತ ಹೇಳಿ ಕರಿತೇವೋ ಅದೇ ದೇ ಅದೇ ರೀತಿ ಜಪಾನ್ ದೇಶದ ಪಾರ್ಲಿಮೆಂಟನ್ನು ನಾವು ಡಯಟ್ ಅಂಥೇಳಿ ಕರೆಯಲಾಗುತ್ತದೆ. ಇನ್ನು ಡೆನ್ಮಾರ್ಕ್ ದೇಶದ ಸಂಸತ್ತಿನನ್ನು ಏನಂತ ಹೇಳಿ ಕರೀತಾರೆ ಅಂದರೆ ಫ್ಲೋರೆಂಟಿಂಗ್ ಅಂತ ಹೇಳಿ ಕರೀತಾರೆ. ಡೆನ್ಮಾರ್ಕ್ ದೇಶದ ಸಂಸತ್ತನ್ನು ಫ್ಲೋರೆಂಟಿಂಗ್ ಅಂಥೇಳಿ ಕರೀತಾರೆ. ಸೊ ನೆಕ್ಸ್ಟ್ ಪ್ರಶ್ನೆ, ನಲವತ್ತೈದನೇ ಪ್ರಶ್ನೆ, ಮೇಡಮ್ ಮೇರಿ ಕ್ಯೂರಿ ಅವರಿಗೆ ಎರಡು ಬಾರಿ ನೊಬೆಲ್ ಪಾರಿತೋಷಕ ದೊರಕಿತು, ಅನುಕ್ರಮವಾಗಿ ಅಂಶಗಳು ಯಾವುವು? ಮೇಡಮ್ ಮೇರಿ ಕ್ಯೂರಿ ಅವರಿಗೆ ಎರಡು ಬಾರಿ ನೊಬೆಲ್ ಪಾರಿತೋಷಕ ದೊರಕಿತು, ಅನುಕ್ರಮವಾಗಿ ಅಂಶಗಳು ಯಾವುವು? ಆಪ್ಷನ್ ಎ ಹತ್ತೊಂಬತ್ತು ನೂರು ಮತ್ತು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು, ಆಪ್ಷನ್ ಬಿ ಹದಿನೆಂಟುನೂರ ಅರವತ್ತೇಳು ಮತ್ತು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಮೂರು ಮತ್ತು ಹತ್ತೊಂಬತ್ತು ನೂರ ಹನ್ನೊಂದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂರು ಮತ್ತು ಹತ್ತೊಂಬತ್ತು ನೂರ ಹನ್ನೊಂದು. ಮೇರಿ ಕ್ಯೂರಿ ಅವರಿಗೆ ಎರಡು ಬಾರಿ ನಾ ಪಾರಿತೋಷಕ ದೊರೆಯಿತು. ಹತ್ತೊಂಬತ್ತು ನೂರ ಮೂರರಲ್ಲಿ ವಿಕಿರಣಶೀಲತೆ ಕುರಿತು ಭೌತಶಾಸ್ತ್ರ ವಿಭಾಗದಲ್ಲಿ ಇವರಿಗೆ ನೊಬೆಲ್ ದೊರೆಯುತ್ತೆ. ಹತ್ತೊಂಬತ್ತು ನೂರ ಮೂರರಲ್ಲಿ ವಿಕಿರಣ ಕುರಿತು ವಿಕಿರಣಶೀಲತೆ ಕುರಿತು ಹತ್ತೊಂಬತ್ತು ನೂರ ಮೂರರಲ್ಲಿ ವಿಕಿರಣಶೀಲತೆ ಕುರಿತು ಭೌತಶಾಸ್ತ್ರ ವಿಭಾಗದಲ್ಲಿ ಇವರಿಗೆ ಒಂದು ನೊಬೆಲ್ ಪ್ರಶಸ್ತಿ ದೊರಕುತ್ತೆ. ಇನ್ನು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಪೊಲೆನಿಯಂ ಮತ್ತು ರೇಡಿಯಂ ಪೊಲೆನಿಯಂ ಮತ್ತು ರೇಡಿಯಂ ಕುರಿತು ರಸಾಯನಶಾಸ್ತ್ರ ವಿಭಾಗದಲ್ಲಿ ಇವರಿಗೆ ಇನ್ನೊಂದು ನೊಬೆಲ್ ಪಾರಿತೋಷಕ ದೊರಕುತ್ತೆ. ಹಾಗಾಗಿ ಮೇರಿ ಕ್ಯೂರಿ ಅವರಿಗೆ ಎರಡು ಬಾರಿ ನೊಬೆಲ್ ಪಾರಿತೋಷಕ ದೊರಕುತ್ತೆ. ಮೊದಲನೇದು ಹತ್ತೊಂಬತ್ತು ನೂರ ಮೂರು ವಿಕಿರಣಶೀಲತೆ ಹಾಗೂ ಎರಡನೇದು ಹತ್ತೊಂಬತ್ತು ನೂರ ಹನ್ನೊಂದು ಪೊಲೆನಿಯಂ ಮತ್ತು ರೇಡಿಯಂ ಕುರಿತು. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ನಲವತ್ತಾರನೇ ಪ್ರಶ್ನೆ, ಹಾಲ್ ಆಫ್ ಫೇಮ್ ಲೆಜೆಂಡ್ ಕ್ಲಬ್ಗೆ ಸೇರ್ಪಡೆಯಾದ ಭಾರತ ಕ್ರಿಕೆಟ್ ತಂಡದ ಸದಸ್ಯರು ಯಾರು? ಹಾಲ್ ಆಫ್ ಫೇಮ್ ಲೆಜೆಂಡ್ ಕ್ಲಬ್ಗೆ ಸೇರ್ಪಡೆಯಾದ ಭಾರತ ಕ್ರಿಕೆಟ್ ತಂಡದ ಸದಸ್ಯರು ಯಾರು? Option A Sunil Gavaskar, option B Sachin Tendulkar, option C Kapil Dev, option D ಮೇಲಿನ ಎಲ್ಲರೂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲರೂ. ಹಾಲ್ ಆಫ್ ಫೇಮ್ ಲೆಜೆಂಡ್ ಕ್ಲಬ್ಗೆ ಸೇರ್ಪಡೆಯಾದ ಭಾರತ ಕ್ರಿಕೆಟ್ ತಂಡದ ಸದಸ್ಯರು ಯಾರು ಅಂದರೆ ಈ ಮೇಲಿನ ಎಲ್ಲರೂ. ಎರಡು ಸಾವಿರದ ಒಂಬತ್ತರಿಂದ ಈ ಪುರಸ್ಕಾರ ನೀಡಲಾಗುತ್ತದೆ. ಇದು hall of fame legend club ಅನ್ನುವಂಥ ಈ ಪುರಸ್ಕಾರ ಇದು ಎರಡು ಸಾವಿರದ ಒಂಬತ್ತರಿಂದ ಈ ಪುರಸ್ಕಾರವನ್ನು ನೀಡಲಾಗುತ್ತದೆ. ಮೊಟ್ಟ ಮೊದಲು ಲೆಜೆಂಡ್ ಕ್ಲಬ್ಗೆ ಮೂರು ಜನರಿಗೆ ನೀಡಲಾಯಿತು. ಈ ಪ್ರಶಸ್ತಿ ಮೊಟ್ಟ ಮೊದಲು ಮೂರು ಜನರಿಗೆ ನೀಡಲಾಯಿತು. ಅವ್ರು ಯಾರು ಅಂದರೆ ಸುನಿಲ್ ಗವಾಸ್ಕರ್ ಹಾಗೂ ಕಪಿಲ್ ದೇವ್, ಸುನಿಲ್ ಗವಾಸ್ಕರ್ ಹಾಗೂ ಕಪಿಲ್ ದೇವ್, ಆಮೇಲೆ ಬಿಷನ್ ಸಿಂಗ್ ಬೇಡಿ. ಈ ಮೂರು ಜನರಿಗೆ ಮೊದಲ Hall of Fame Legend Club ಪ್ರಶಸ್ತಿ ನೀಡಲಾಯಿತು. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಅನಿಲ್ ಕುಂಬ್ಳೆ ಅವರಿಗೆ ಈ ಪ್ರಶಸ್ತಿ ನೀಡಲಾಯಿತು. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಹಾಗಾಗಿ ಹಾಲ್ ಆಫ್ ಫೇಮ್ ಲೆಜೆಂಡ್ ಕ್ಲಬ್ಗೆ ಸೇರ್ಪಡೆಯಾದ ಭಾರತ ಕ್ರಿಕೆಟ್ ತಂಡದ ಸದಸ್ಯರು ಯಾರು ಅನ್ನೋ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸುನಿಲ್ ಗವಾಸ್ಕರ್ ಅವರು ಕೂಡ, ಸಚಿನ್ ತೆಂಡೂಲ್ಕರ್ ಅವರು ಕೂಡ, ಕಪಿಲ್ ದೇವ್ ಅವರು ಕೂಡ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೇಲಿನ ಎಲ್ಲರೂ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ, ಎಲ್ ಪಿ ಜಿ ಸೋರಿಕೆ ಪತ್ತೆ ಹಚ್ಚಲು ಬಳಸುವ ರಾಸಾಯನಿಕ ಯಾವುದು? ಎಲ್ ಪಿ ಜಿ ಸೋರಿಕೆ ಪತ್ತೆ ಹಚ್ಚಲು ಬಳಸುವ ರಾಸಾಯನಿಕ ಯಾವುದು? ಆಪ್ಷನ್ ಒಂದು ಯೂರಿಯಾ, ಆಪ್ಷನ್ ಎರಡು ಸಿಲ್ವರ್ ಅಯೋಡೈಡ್, ಆಪ್ಷನ್ ಮೂರು ಈಥಲೀನ್, ಆಪ್ಷನ್ ನಾಲ್ಕು ethyl mercaptan. So L P G ಸೋರಿಕೆ ಪತ್ತೆ ಹಚ್ಚಲು ಬಳಸುವ ರಾಸಾಯನಿಕ ಯಾವುದು ಅಂದರೆ option D ethyl mercaptan. L P G ಸೋರಿಕೆ ಪತ್ತೆ ಹಚ್ಚಲು ಬಳಸುವ ರಾಸಾಯನಿಕ ಈಥೈಲ್ ಮರ್ಕ್ಯಾಪ್ಟ್. ಈ ಎಲ್ ಪಿ ಜಿ ಅಂದರೆ ಲಿಕ್ವಿಫ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಅರ್ಥ. ಎಲ್ ಪಿ ಜಿಯ ಲಾಂಗ್ ಫಾರ್ಮ್ ಏನಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅನ್ನೋದು. ಈ ಎಲ್ ಪಿ ಜಿ ಮುಖ್ಯವಾಗಿ ಯಾವುದರ ಮಿಶ್ರಣವನ್ನು ಹೊಂದಿರುತ್ತೆ ಅಂದರೆ ಪ್ರೊಪೆನ್ ಹಾಗೂ ಬ್ಯೂಟೇನ್. ಪ್ರೊಪೆನ್ ಮತ್ತು ಬ್ಯೂಟೇನ್. ಎಲ್ ಪಿ ಜಿಯಲ್ಲಿ ಮುಖ್ಯವಾಗಿ ಪ್ರೊಪೆನ್ ಮತ್ತು ಬ್ಯೂಟೇನ್ಗಳನ್ನು ಒಳಗೊಂಡಿರುತ್ತದೆ. ಆಮೇಲೆ ಈ ಎಲ್ ಪಿ ಜಿಯ ಇಂಧನದ ಪ್ರಮುಖ ಘಟಕ ಯಾವುದು ಅಂದರೆ ಬ್ಯೂಟೇನ್ ಅಂಥೇಳಿ ನೋಡ್ಬೋದು. ಎಲ್ ಪಿ ಜಿ ಇಂಧನದ ಪ್ರಮುಖ ಘಟಕ ಬ್ಯೂಟೇನ್ ಅಂಥೇಳಿ ನೋಡ್ಬೋದು. ಈ ಎಲ್ ಪಿ ಜಿಯ ವಿತರಿಸುವ ಸಿಲಿಂಡರ್ನ ಅನಿಲದ ಸ್ವರೂಪ ಯಾವ ರೀತಿ ಇರುತ್ತಂದರೆ ದ್ರವ ರೂಪದಲ್ಲಿರುತ್ತೆ. ಎಲ್ ಪಿ ಜಿ ವಿತರ ವಿತರಕರ ವಿತರಿಸುವ ಸಿಲಿಂಡರ್ನ ಅನಿಲದ ಸ್ವರೂಪ ಯಾವ ರೀತಿ ಇರುತ್ತಂದರೆ ದ್ರವ ರೂಪದಲ್ಲಿರುತ್ತೆ. ಇದು ಪ್ರೊಪೆನ್ ಹಾಗೂ ಬ್ಯೂಟೇನನ್ನು ಒಳಗೊಂಡಿರುತ್ತದೆ. ಹಾಗೂ ಎಲ್ ಪಿ ಜಿ ಸೋರಿಕೆಯನ್ನು ಪತ್ತೆ ಹಚ್ಚಲು ಈಥೈಲ್ ಮರ್ಕ್ಯಾಪ್ಟ್ ಅನ್ನೋದನ್ನು ಬಳಸಲಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ನಲವತ್ತೆಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಪ್ರಸ್ತುತ ರಾಮ್ಸರ್ ತಾಣಗಳ ಸಂಖ್ಯೆ ಎಷ್ಟು? ಕರ್ನಾಟಕದಲ್ಲಿರುವ ಪ್ರಸ್ತುತ ರಾಮ್ಸರ್ ತಾಣಗಳ ಸಂಖ್ಯೆ ಎಷ್ಟು? ಆಪ್ಷನ್ ಒಂದು ಒಂದು, ಆಪ್ಷನ್ ಎರಡು ನಾಲ್ಕು, ಆಪ್ಷನ್ ಮೂರು ಎಂಟು, ಆಪ್ಷನ್ ನಾಲ್ಕು ಹತ್ತು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ನಾಲ್ಕು. ಕರ್ನಾಟಕದಲ್ಲಿರುವ ಪ್ರಸ್ತುತ ರಾಮ್ಸರ್ ತಾಣಗಳ ಸಂಖ್ಯೆ ಎಷ್ಟು ಅಂದರೆ ನಾಲ್ಕು. ನಮ್ಮ ಭಾರತದಲ್ಲಿರುವ ರಾಮ್ಸರ್ ತಾಣಗಳ ಸಂಖ್ಯೆ ಎಷ್ಟು ಅಂದರೆ ಎಂಬತ್ತು. ಭಾರತದಲ್ಲಿರುವ ರಾಮ್ಸರ್ ತಾಣಗಳ ಸಂಖ್ಯೆ ಎಂಬತ್ತು ಹಾಗೂ ಕರ್ನಾಟಕದಲ್ಲಿರುವ ರಾಮ್ಸರ್ ತಾಣಗಳ ಸಂಖ್ಯೆ ಎಷ್ಟು ಅಂದರೆ ನಾಲ್ಕು. ಅವು ಯಾವುವು ನಾಲ್ಕು ಅಂದರೆ, ಮೊದಲನೇದು ಅಘನಾಶಿನಿ ನದಿ ನಕ ಮುಖಜಭೂಮಿ. ಮೊದಲನೇದು ಅಘನಾಶಿನಿ ನದಿ ಮುಖಜ ಭೂಮಿ. ಎರಡನೇದು ರಂಗನತಿಟ್ಟು ಪಕ್ಷಿಧಾಮ. ರಂಗನತಿಟ್ಟು ಪಕ್ಷಿಧಾಮ ಇದು ಕಂಡುಬರೋದು ಮಂಡ್ಯ. ನೆಕ್ಸ್ಟು ಮಾಗಡಿ ಪಕ್ಷಿಧಾಮ, ಅದು ಗದಗ್, ಮಾಗಡಿ ಗದಗ್. ಇನ್ನು ಅಂಕಸಮುದ್ರ ಪಕ್ಷಿಧಾಮ ವಿಜಯನಗರ, ಅಂಕಸಮುದ್ರ ಪಕ್ಷಿಧಾಮ ವಿಜಯನಗರ. ನಮ್ಮ ಕರ್ ಕರ್ನಾಟಕದಿಂದ ಆಯ್ಕೆಯಾದ ರಾಮ್ಸರ್ ತಾಣಗಳ ಸಂಖ್ಯೆ ಎಷ್ಟು ಅಂದರೆ ನಾಲ್ಕು. ಮೊದಲನೇದು ಅಘನಾಶಿನಿ ನದಿ ಮಕ ಮುಖಜ ಭೂಮಿ, ಎರಡನೇದು ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ, ಮಾಗಡಿ ಪಕ್ಷಿಧಾಮ ಗದಗ್, ಅಂಕಸಮುದ್ರ ಪಕ್ಷಿಧಾಮ ವಿಜಯನಗರ. ಸೊ ನೆಕ್ಸ್ಟ್ ಪ್ರಶ್ನೆ, ನಲವತ್ತೊಂಬತ್ತನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಯಾವ ಖಂಡದಲ್ಲಿ ಕಂಡುಬರುತ್ತದೆ? ಮೌಂಟ್ ಎವರೆಸ್ಟ್ ಯಾವ ಖಂಡದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಒಂದು ಆಫ್ರಿಕಾ, ಆಪ್ಷನ್ ಎರಡು ಏಷ್ಯಾ, ಆಪ್ಷನ್ ಮೂರು ಭಾರತ, ಆಪ್ಷನ್ ನಾಲ್ಕು ಕರ್ನಾಟಕ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏಷ್ಯಾ. ಮೌಂಟ್ ಎವರೆಸ್ಟ್ ಯಾವ ಖಂಡದಲ್ಲಿ ಕಂಡುಬರುತ್ತದೆ ಅಂದರೆ ಏಷ್ಯಾ ಖಂಡದಲ್ಲಿ ಈ ಮೌಂಟ್ ಎವರೆಸ್ಟನ್ನು ನಾವು ಕಾಣ್ಬೋದು. ಈ ಮೌಂಟ್ ಎವರೆಸ್ಟ್ ಜಗತ್ತಿನಲ್ಲೇ ಅತ್ಯುನ್ನತ ಪರ್ವತ ಶಿಖರ ಈ ಮೌಂಟ್ ಎವರೆಸ್ಟ್ ಅಂಥೇಳಿ ನೋಡ್ಬೋದು. ಇದರ ಎತ್ತರ ಎಂಟು ಎಷ್ಟು ಅಂದರೆ ಎಂಟು ಎತ್ತರ ಎಷ್ಟು ಅಂದರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್. ಸೊ ಈ ಮೌಂಟ್ ಎವರೆಸ್ಟ್ ಇದರ ಎತ್ತರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರವನ್ನು ಹೊಂದಿದೆ. ಈ ಶಿಖರ ಕಂಡುಬರುವುದು ಎಲ್ಲಿ ಅಂದರೆ ನೇಪಾಳದಲ್ಲಿ. ನೇಪಾಳದಲ್ಲಿ ಈ ಶಿಖರ ಕಂಡುಬರುತ್ತೆ. ಹಾಗೂ ಈ ಶಿಖರವನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಈ ಶಿಖರವೇರಿದ ಪ್ರಥಮ ಭಾರತೀಯ ಮಹಿಳೆ ಯಾರು ಅಂದರೆ ಬಚೇಂದ್ರಿ ಪಾಲ್. ಮೌಂಟ್ ಎವರೆಸ್ಟ್ ಯಾವ ಖಂಡದಲ್ಲಿ ಕಂಡುಬರುತ್ತದೆ ಅಂದರೆ ಏಷ್ಯಾ ಖಂಡದಲ್ಲಿ ಕಂಡುಬರುತ್ತೆ. ಜಗತ್ತಿನಲ್ಲೇ ಅತ್ಯುನ್ನತ ಪರ್ವತ ಶಿಖರ ಶ್ರೇಣಿಗಳಲ್ಲಿ ಈ ಮೌಂಟ್ ಎವರೆಸ್ಟ್ ಮೊದಲ ಸ್ಥಾನದಲ್ಲಿದೆ. ಇದರ ಎತ್ತರ ಎಷ್ಟು ಅಂದರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ಇದು ನೇಪಾಳ ದೇಶದಲ್ಲಿ ಕಂಡುಬರುತ್ತೆ. ಹಾಗೂ ಈ ದೇ ಈ ಮೌಂಟ್ ಎವರೆಸ್ಟನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಈ ಮೌಂಟ್ ಎವರೆಸ್ಟನ್ನು ಏರಿದ ಪ್ರಥಮ ಭಾರತೀಯ ಮಹಿಳೆ ಯಾರು ಅಂದರೆ ಬಚೇಂದ್ರಿ ಪಾಲ್. ಸೊ ನೆಕ್ಸ್ಟ್ ಪ್ರಶ್ನೆ, ಈ ತರಗತಿಯ ಕೊನೆಯ ಪ್ರಶ್ನೆ, ಐವತ್ತನೇ ಪ್ರಶ್ನೆ, ಆರ್ ಬಿ ಐ ರಾಷ್ಟ್ರೀಕರಣಗೊಂಡಿದ್ದು ಯಾವಾಗ? ಆರ್ ಬಿ ಐ ರಾಷ್ಟ್ರೀಕರಣಗೊಂಡಿದ್ದು ಯಾವಾಗ? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದು, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು, ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಆಗಸ್ಟ್ ಹದಿನೈದು, ಹತ್ತೊಂಬತ್ತು ನೂರ ಐವತ್ತು ನವೆಂಬರ್ ಇಪ್ಪತ್ತಾರು. ಸೊ ಆರ್ ಬಿ ಐ ರಾಷ್ಟ್ರೀಕರಣಗೊಂಡಿದ್ದು ಯಾವಾಗ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದರಂದು ಈ ಆರ್ ಬಿ ಐ ರಾಷ್ಟ್ರೀಕರಣಗೊಂಡುತ್ತೆ.
ಹಾಗೂ ಸ್ಥಾಪನೆ ಆಗಿದ್ದು ಯಾವಾಗ ಅಂದರೆ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಈ R B I long form ಏನಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಕರಿತೀವಿ. ಆರ್ ಬಿ ಐನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಕರಿತೀವಿ. ಹಾಗೂ ಬ್ಯಾಂಕುಗಳ ಬ್ಯಾಂಕ್ ಯಾವುದು ಅಂದರೆ ಈ ಆರ್ ಬಿ ಐ ಬ್ಯಾಂಕ್ ಆಗಿರುತ್ತದೆ. ಈ ಬ್ಯಾಂಕಿನ ಸ್ಥಾಪನೆ ಆಗಿದ್ದು ಯಾವಾಗ ಅಂದರೆ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಈ ಬ್ಯಾಂಕ್ ಸ್ಥಾಪನೆ ಆಗುತ್ತಾ ಹಾಗೂ ಒಂದು ಜನವರಿ ಒಂದನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಈ ಬ್ಯಾಂಕ್ ರಾಷ್ಟ್ರೀಕರಣಗೊಳ್ಳುತ್ತಾ. ಆಮೇಲೆ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಕೇಂದ್ರ ಕಚೇರಿ ಕಾಣೋದು ಮುಂಬೈನಲ್ಲಿ. ಆರ್ ಬಿ ಐನ ಕೇಂದ್ರ ಕಚೇರಿ ಮುಂಬೈನಲ್ಲಿ ಕಾಣ್ಬೋದು. ಹಾಗೂ ಈ ಆರ್ ಬಿ ಐನ ಪ್ರಸ್ತುತ ಅಧ್ಯಕ್ಷರು ಅಥವಾ ಗವರ್ನರ್ ಯಾರಿದ್ದಾರೆ ಅಂದರೆ ಶಕ್ತಿಕಾಂತ್ ದಾಸ್ ಅನ್ನೋರು ಇದ್ದಾರೆ. ಇವರು ಎಷ್ಟನೇದವರು ಅಂದರೆ ಇಪ್ಪತ್ತೈದನೇ ಗವರ್ನರ್. ಆರ್ ಬಿ ಐನ long form Reserve Bank of India. ಸ್ಥಾಪನೆಯಾಗಿದ್ದು April ಒಂದು ಹತ್ತೊಂಬತ್ತು ನೂರ ಮೂವತ್ತೈದು, ರಾಷ್ಟ್ರೀಕರಣಗೊಂಡಿದ್ದು ಜನವರಿ ಒಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಅಂದರೆ ಶಕ್ತಿಕಾಂತ್ ದಾಸ್ ದಾಸ್ ಅವರು. ಇವರು ಇಪ್ಪತ್ತೈದನೇ ಅಧ್ಯಕ್ಷರಾಗಿದ್ದಾರೆ. ಸೊ ಇದಾಗಿತ್ತು ಇಂದಿನ ತರಗತಿ. ಹಾಗೂ ಮುಂದಿನ ತರಗತಿಯಲ್ಲಿ ಮತ್ತೆ ಹತ್ತು ಪುನರಾವರ್ತನೆಯ ಹಾಗೂ ಪ್ರಮುಖ ಸಂಭವನೀಯ ಪ್ರಶ್ನೆಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. ಹಾಗೂ ಇಲ್ಲಿಯವರೆಗೂ ನನ್ನ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.